ನಮಸ್ಕಾರ ದೇವರು, ಎಲ್ಲ ರೈತರಿಗೆ ಅಗ್ರಿ ಅಗ್ರೋ ಇಂಡಸ್ಟ್ರಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ಮೆಕ್ಕೆಜೋಳ ಬಿತ್ತಲಿಕ್ಕೆ ದೊಡ್ಡ ಟ್ರ್ಯಾಕ್ಟ್ರಿಗೆ ನಾವು ಕೂರ್ಗಿಯನ್ನು ಮಾಡಿದ್ದೇವೆ. ಈ ಕೂರ್ಗೆಯಿಂದ ನೀವು ಮೆಕ್ಕೆಜೋಳ ಹಾಕ್ಬೋದು. ಅಂದರೆ ಇದು ಆಟೋಮೆಟಿಕ್ ಅಲ್ಲ, ಸೆಮಿ ಆಟೋಮೆಟಿಕ್. ಅಂದರೆ ನೀವು ಸಾಲು ಹೊಡಿಬೇಕು, ನಂತರ ಹಿಂದ್ಗಡೆ ಬೀಜ ಹಾಕಬೇಕು. ಇದು ಅಗ್ರಿ ಅಗ್ರೋ ಇಂಡಸ್ಟ್ರಿಯಲ್ಲಿ ಅವೈಲೇಬಲ್ ಇದೆ, 5 ತಾಳಿಂದು. ದಯವಿಟ್ಟು ಬೇಕಾದವರು ಅಗ್ರಿ ಅಗ್ರೋ ಇಂಡಸ್ಟ್ರಿಯನ್ನು ಸಂಪರ್ಕಿಸಬೇಕು. ನೋಡಿ, ಇದು ಯಾವ ಥರ ಇದೆ ಅನ್ನೋದ್ರ ಬಗ್ಗೆ ಪೂರ್ಣ ವಿವರ ಇಲ್ಲಿ ಕೊಡ್ತೀವಿ. ಇದು 5 ತಾಳು ಬರುತ್ತೆ, ನೆಲದಿಂದ 1.5 ಅಡಿ ಹೈಟ್ ಬರುತ್ತೆ. ನಿಮಗೆ 20 ಇಂಚಿಗೆ 18 ಇಂಚಿಗೆ ಕೂರ್ಗಿ ಸೆಟ್ಟಿಂಗ್ ಬರುತ್ತೆ ತಾಳು. ನೀವು 20 ಇಂಚ್ಗಾರ ಮಾಡ್ಕೋಬೋದು, 18 ಇಂಚ್ಗಾರ ಮಾಡ್ಕೋಬೋದು. ಹೋಲ್ಸ್ ಕೊಟ್ಟಿರ್ತೀವಿ. ನಿಮಗೆ 18 ಇಂಚ್ ಸೆಟ್ಟಿಂಗ್ ಆದರೆ 18 ಇಂಚಿಗೆ ಹಾಕ್ಬೋದು, 20 ಇಂಚ್ ಸೆಟ್ಟಿಂಗ್ ಆದರೆ 20 ಇಂಚಿಗೆ ಹಾಕ್ಬೋದು. ಮತ್ತು ಇದರಲ್ಲಿ ನೀವು ಕಡ್ದ ಬಡ್ದ ಟಾಪ್ಲಿಂಗಲ್ಲೆಲ್ಲ ಮಾಡ್ಕೋಬೋದು, ಅದರಲ್ಲೇನು ತೊಂದರೆ ಇಲ್ಲ. ಮತ್ತು ನಿಮಗೆ ಅಗದಿ ಸ್ಮೂತಾಗಿ, ಅಂದರೆ ಈಗ ನೀವು ಎತ್ತಿನ ಕೂರ್ಗಿಯಲ್ಲಿ ಯಾವ ಥರ ನೋಡಿರ್ತೀರಿ ಅದೇ ಥರ ತೇಟ್ ಅವೇ ತಾಳೆ ಇದಕ್ಕೆ ಫಿಟ್ಟಿಂಗ್ ಮಾಡಂಗೆ ಮಾಡಿದ್ದೀವಿ ನಾವು. ನಿಮ್ಗೆ ಇನ್ ಕೇಸ್ ಫ್ಯೂಚರಲ್ಲಿ ತಾಳು ಗೀಳು ಸೌದು ಅಂದರೆ ಡೈರೆಕ್ಟ್ ತಾಳಷ್ಟೇ ಉಚ್ಚಿಬಿಟ್ಟು ನೀವು ಹೊಸ ತಾಳನ್ನು ಹಾಕ್ಕೊಂಡು ಹೊಡಿಬೋದು. ಮತ್ತಿದು ಅಲ್ಲಿ ವೆಲ್ಡ್ ಮಾಡಿಸ್ಬೇಕು, ಅದು ಸಿಗುತ್ತೆ ಇದು ಸಿಗುತ್ತೆ ಅಂತಲ್ಲ, ನಟ್ಟು ಬೋಲ್ಟು ತೋರಿಸಿದ್ದೀವಿ. ಆ ನಟ್ಟು ಬೋಲ್ಟನ್ನು ಉಚ್ಚಿಬಿಟ್ರೆ ಆ ತಾಳು ಕಡೆಗೆ ಬರುತ್ತೆ, ಹೊಸ ತಾಳು ಹಾಕ್ಕೊಂಡ್ಬಿಟ್ರೆ ಮುಗಿದೋಯ್ತು ಅಷ್ಟೇ, ವಾಪಸ್ ಗ್ಯಾರೇಜಿಗೆ ಬರೋ ಅವಶ್ಯಕತೆ ಕೂಡ ಇಲ್ಲ. ಮತ್ತು ಇದು ಟ್ಯಾಕ್ಟ್ರಿ ಕ್ಲಿಯರೆನ್ಸ್ ನೋಡಿ ಇಲ್ಲಿ ಎಷ್ಟೊಂದು ಚೆನ್ನಾಗಿದೆ ನೋಡ್ರಿ. ಅಲ್ಲಿ ಎತ್ತಿದರೆ ಟೈರ್ಗೆ ಮತ್ತು ಇದಕ್ಕೆ ತುಂಬ ಚೆನ್ನಾಗಿ ಕ್ಲಿಯರೆನ್ಸ್ ಇದೆ. ಇದಕ್ಕಿಂತ ಜಾಸ್ತಿ ಕ್ಲಿಯರೆನ್ಸ್ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಹೊಲ ಜಾಸ್ತಿ ಉಳಿಯುತ್ತೆ ಅಂತ ಹೇಳ್ಬಿಟ್ಟು ಎಷ್ಟು ಒಂದು ಮೊಳಕ್ಕಿಂತ ಜಾಸ್ತಿ ಕ್ಲಿಯರೆನ್ಸ್ನ ನಾವು ಪ್ರೊವೈಡ್ ಮಾಡಿದ್ದೀವಿ ನೋಡಿ. ದಯವಿಟ್ಟು ಬೇಕಾದವರು ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಂಬರ್ಗೆ ಸಂಪರ್ಕಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜವಾನ್, ಜೈ ಕಿಸಾನ್. ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.